ಕಾಂಗ್ರೆಸ್ ಪಕ್ಷದ ಟಿಕೆಟ್ ವಂಚಿತರಾಗಿದ್ದೀರಿ, ಇನ್ನು ನಿಮ್ಮ ಫಸ್ಟ್ ರಿಯಾಕ್ಷನ್ ಏನು ಸರ್?
ವಂಚಿತ ಅನ್ನೋದಕ್ಕಿಂತ ಅವಕಾಶ ಸಿಗಲಿಲ್ಲ, ದಕ್ಷತೆಯಿಂದ ಕೆಲಸ ಮಾಡಿದ್ದೇವೆ. ಈಗ ಇನ್ನೊಬ್ಬರಿಗೆ ಮತ್ತೊಬ್ಬರಿಗೆ ಇದು ಅವಕಾಶ ಸಿಕ್ಕಿದೆ.
ಇಲ್ಲ, ಈಗ ನೀವು ನಿಮಗೇನು ಪಕ್ಷ ಯಾರು ಹೇಳಿದ್ರು ಸರ್ ಇಷ್ಟು ವರ್ಷ ನೀವು ಪಕ್ಷಕ್ಕೆ ಸಂಸತ್ತಿಗೆ ನೀವು ಪಾರ್ಲಿಮೆಂಟಿಗೆ ಅಭ್ಯರ್ಥಿ, ನೀವು ಕೆಲಸ ಮಾಡಿ ಪಕ್ಷ ಸಂಘಟನೆ ಮಾಡಿ ಅಂತೇಳಿ ನಿಮ್ಗೆ ಹೇಳಿದ್ದಾರು ಸರ್?
ಇಲ್ಲ, ಜನಗಳು, ಸಾಮಾನ್ಯ ಜನ, ರೈತರು, ಅದರಲ್ಲೂ ವಿದ್ಯಾರ್ಥಿಗಳು, ಯುವಕರಿದ್ದಾರಲ್ಲ, ಆ ಪ್ರೀತಿ ಇದೆಯಲ್ಲ ಅವ್ರದ್ದು, ಆಮೇಲೆ ನನ್ನ ಬಗ್ಗೆ ಇರ್ತಕ್ಕಂಥ ಆ ಅಭಿಮಾನ, ಕಾಳಜಿ, ಅದು ನನ್ನ ಕೆಲಸ ಮಾಡೋದಕ್ಕೆ ಪ್ರೇರೇಪಣೆ ಮಾಡ್ತು. ಅದನ್ನು ಸಂಪೂರ್ಣವಾಗಿ ಯಶಸ್ವಿಯಾಗಿ ನಮ್ಮ ಜಿಲ್ಲೆಯಲ್ಲಿ ನಾನು ಕೆಲಸ ಮಾಡಿ ತೋರಿಸಿದ್ದೀನಿ ಅದನ್ನು.
ಅಲ್ಲ ಸರ್, ಪಕ್ಷದಿಂದ ಯಾರಾದರೂ ನಿಮಗೆ ಹೇಳಿದ್ರ ಮಾಹಿತಿ, ಈ ರೀತಿ ಮಾಡಿ ಕೆಲಸ ಮುಂದೆ ನಿಮ್ಗೆ ಅವಕಾಶ ಕೊಡ್ತೀವಿ?
ಯಾವ ಪಕ್ಷದಲ್ಲೂ ಯಾರಿಗೂ ಅಡ್ವಾನ್ಸ್ ಟಿಕೆಟ್ ಬುಕ್ಕಿಂಗ್ ಏನಿಲ್ಲ. ಮಾಡಬೇಕು ಕೆಲಸ, ಪಕ್ಷದಲ್ಲಿ ನಾವು ಒತ್ತಾಯ ಮಾಡಬೇಕು, ಕೆಲಸ ಮಾಡಿದ್ದೀನಿ, ನನಗೆ ಅವಕಾಶಗಳು ಕಲ್ಪಿಸ್ಕೊಡಿ ಅಂತೇಳಿ. ಹೌದು, ನನಗೆ ಇನ್ನೂ ಸ್ವಲ್ಪ ಎಲ್ಲೋ ಪಕ್ವತೆ ಬೇಕಾಗಿತ್ತು ಅನಿಸುತ್ತೆ ನಮ್ಮ ಹೈಕಮ್ಯಾಂಡಿಗೆ, ಅದರಲ್ಲೂ ಡಾಕ್ಟರ್ ಜಿ ಪರಮೇಶ್ವರ್ ಅವ್ರಿಗೆ, ಮಾನ್ಯ ಸಿದ್ದರಾಮಯ್ಯನವ್ರಿಗೆ, ಡಿ.ಕೆ. ಶಿವಕುಮಾರ್ ಅವ್ರಿಗೆ, ಕೆ ರಾಜಣ್ಣ ಸಾಹೇಬರಿಗೆ. ಇನ್ನು ಕಾಲ ಬರುತ್ತೆ, ನನಗೆ ಇವತ್ತಲ್ಲ ನಾಳೆ ಒಂದು ಆಪರ್ಚುನಿಟಿ ಸಿಕ್ಕೇ ಸಿಗುತ್ತೆ.
ಎಲ್ಲ ಹಾಲಪ್ಪ ಅವಕಾಶ ಆಗಲಿಲ್ಲ ಅನ್ನೋದು ಆತ್ಮಸಾಕ್ಷಿಗೆ ವಿರುದ್ಧವಾಗಿ ಏನೋ ಹೇಳ್ತಿದ್ದೀರಾ ಅನಿಸ್ತಾ ಇದೆಯಾ ಅಂತ.
ಇಲ್ಲ, ಎಲ್ಲರಿಗೂ ಆಗಲಿ, ನಾನು ಒಬ್ಬ ಮನುಷ್ಯ, ಪ್ರತಿಯೊಬ್ಬರಿಗೂ ಒಂದು ನೋವಿದ್ದೇ ಇರುತ್ತೆ. ನನಗೂ ಆಕಾಂಕ್ಷೆಗಳಿದ್ದಾವೆ. ನಾನು ತುಮಕೂರು ಜಿಲ್ಲೆನ ಏನಾದರೂ ಮಾಡಿ ರೈತರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ಏನಾದರೂ ಅನುಕೂಲಗಳು ಕಲ್ಪಿಸ್ಕೊಡ್ಬೇಕು ಅಂತ ಅಗಾಧವಾದಂಥ ಯೋಚನೆಗಳಿದ್ದಾವೆ. ಅದನ್ನು ಕಾರ್ಯರೂಪಕ್ಕೆ ತರಬೇಕಾಗಿತ್ತು. ಇವತ್ತಲ್ಲ ನಾಳೆ ಅವಕಾಶಗಳು ಸಿಕ್ಕೇ ಸಿಗ್ತವೆ ನನಗೆ.
ಹಾಲಪ್ಪಲ್ಲಿರೋ ಕೊರತೆಗಳೇನು ಸರ್? ಒಬ್ಬ
ಒಂದು ಯಾವುದಾದ್ರೂ ಒಂದನ್ನು ತೋರಿಸಿದರೆ, ಒಂದು ಏನು ಅಂತ ಕೊರತೆ ಅಂತೇಳಿದರೆ, ಎಲ್ಲರ ಜೊತೆನೂ ಸಮಾಧಾನ ಚಿತ್ತವಾಗಿ ಇನ್ನೊಬ್ಬರಿಗೆ ನೋವು ಮಾಡ್ದಂಗೆ, ಟೀಕೆ ಟಿಪ್ಪಣಿ ಇಲ್ದಂಗೆ ಕೆಲಸ ಮಾಡ್ಕೊಂಡು ಹೋಗ್ತಿದ್ದೀನಲ್ಲ, ಅದೇ ನಂದು ಮೈನಸ್ಸು ಅನಿಸ್ಬೋದು.
ಎಲ್ಲ ಕಾಂಗ್ರೆಸ್ಸಲ್ಲಿ ಯಾಕೆ ಎರಡನೇ ತಲೆಮಾರಿನ ನಾಯಕರನ್ನು ಬೆಳೆಸೋಂಥ ಇಚ್ಛಾಶಕ್ತಿ ಇಲ್ವಾ? ಹಳೆ ಮರಗಳಿಗೆ ಹಳೆ ತಲೆಗಳಿಗೆ ಜೋತ್ ಬೀಳುವಂಥ ಅನಿವಾರ್ಯತೆ ಪಕ್ಷಕ್ಕೇನಿದೆ ಅಂತ?
ಇಲ್ಲ, ಕೊಡಬೇಕಾಗಿತ್ತು ಯುವಕರಿಗೆ, ಮುಂದಿನ ಪೀಳಿಗೆಗೆ ಅವಕಾಶ ಕಾಂಗ್ರೆಸ್ ಪಕ್ಷದಲ್ಲಿ ಕೊಡಬೇಕಾಗಿತ್ತು. ಇನ್ನೂ ಸ್ವಲ್ಪ ತರಬೇತಿಗಳು, ಇನ್ನೂ ಸ್ವಲ್ಪ ಅವರಿಗೆ ಅನುಭವಗಳು ಆಗಲಿ ಅಂತೇಳಿ ಮುಂದಿನ ಬಾರಿ ಏನಾದರೂ ಸಿಗ್ಬೋದು ಅಂತೇಳಿ ಆ ಆಶಾಭಾವನೆ.
ಅಲ್ಲ ಸರ್, JDSಲ್ಲಿ ಕುಟುಂಬ ರಾಜಕಾರಣ ಅಂತೇಳಿ ನಿಮ್ಮ ಪಕ್ಷದವರು ಹೇಳ್ತಾರೆ, ಕಾಂಗ್ರೆಸ್ಸಲ್ಲಿ ಅದಿಲ್ವಾ? ಈಗ ಮಗನಿಗೆ ಟಿಕೆಟ್ ಕೇಳುವಂಥದ್ದು, ಒಂದು ಪಕ್ಷದಲ್ಲಿ ಮಂತ್ರಿಯಾಗಿದ್ದಂಥವ್ರು ಅದೇ ಕುಟುಂಬಕ್ಕೆ ಟಿಕೆಟ್ ಅಪ್ರೋಚ್ ಮಾಡುವಂಥದ್ದು, ಹಾಗಾದರೆ ಕಾರ್ಯಕರ್ತರು ನಿಮ್ಮಂಥ ಪಕ್ಷಕ್ಕೆ ದುಡ್ದಂಥವರ ಪರಿಸ್ಥಿತಿಗಳು ಏನು ಮತ್ತೆ ಹಾಗಾದರೆ?
ಇಲ್ಲ, ಬೇಕು. ಅದೇ ವಿಷಯದಲ್ಲೇ ನಾನೂ ಒತ್ತಾಯ ಮಾಡ್ತಿದ್ದೀನಿ. ಜಿಲ್ಲೆಯಲ್ಲಿ ಸಮೀಕ್ಷೆ ಮಾಡಿದ್ದೀರಾ, ಈಗಾಗಲೇ AICCಯಿಂದ ಬಂದಿದೆ, KPCCಯಿಂದ ನಿಮಗೆ ಸರ್ವೆ ಹೋಗಿದೆ, ಪೊಲೀಸ್ ಇಂಟೆಲಿಜೆನ್ಸ್ ರಿಪೋರ್ಟಿಗೆ ಹೋಗಿದೆ. ತುಮಕೂರು ಜಿಲ್ಲೆಯಲ್ಲಿ ನಂದು ಮುರಳೀಧರ್ ಹಾಲಪ್ಪ ನಂಬರ್ 1 ಸ್ಥಾನದಲ್ಲಿದೆ. ಆದರೂ ನನಗೆ ಅವಕಾಶಗಳು ಕೊಟ್ಟಿಲ್ಲ. ಆಯಿತು, ಈಗ ಇನ್ನೊಬ್ಬರಿಗೆ ಅವಕಾಶಗಳು ಕೊಟ್ಟಿದ್ದೀರ.
ಆಯಿತು, ನಿಮ್ಮ ಪಕ್ಷದಲ್ಲೇ ಯಾರಿಗಾದ್ರೂ ಅವಕಾಶ ಮಾಡ್ಬೋದಿತ್ತು. ಪಕ್ಷ ತೊರೆದು ಪಕ್ಷ ವಿರೋಧಿ ನಡೆ ನಡೆದು ಈಗ ಮತ್ತೆ ಪಕ್ಷಕ್ಕೆ ವಾಪಸ್ ಬಂದವ್ರನ್ನ ಹಳೆ ಗಂಡನ ಪಾದವೇ ಗತಿ ಅಂದರೆ ಹೇಗಿದು?
ಇಲ್ಲ, ಹಾಗಲ್ಲದು. ಅವರಿಗೆ ಅಗಾಧವಾದಂಥ ಅನುಭವ ಇದೆ ಅಂತಲೋ ಇರಬೇಕು. ಬೇರೆ ಬೇರೆ ಪಕ್ಷಗಳೆಲ್ಲ ಕಡೆ ಒಂದು ರೌಂಡ್ಸ್ ಆಯ್ತಲ್ಲ ಈಗ, ಅದ್ರದ್ದು ಎಕ್ಸ್ಪೀರಿಯನ್ಸ್, ರಿಚ್ ಎಕ್ಸ್ಪೀರಿಯನ್ಸು, ಅದನ್ನೇನಾದರೂ ಪಕ್ಷದವರು ಪರಿಗಣನೆ ಮಾಡಿ ಅವರಿಗೆ ಈಗ ಟಿಕೆಟ್ನ ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿರಬೇಕು.
ಹಾಲಪ್ಪ ನಡೆ ಏನು ಸರ್?
ಈಗ ಮುಂದೆ ಪಕ್ಷ ಏನು ಜವಾಬ್ದಾರಿ ಕೊಡುತ್ತೆ, ಈಗ ನಾನು ಮಾಧ್ಯಮ ವಕ್ತಾರನಾಗಿ ಪ್ರಧಾನ ಕಾರ್ಯದರ್ಶಿಯಾಗಿ ಪಕ್ಷಕ್ಕೆ ನಾನು ಬದ್ಧವಾಗಿರ್ತೀನಿ.
ಅಂದರೆ ಇದೇ ಒಂದು ವೇಳೆ ಮುದ್ದಹನುಮೇಗೌಡರು ಈಗ ಅಭ್ಯರ್ಥಿ ಆಗಿದ್ದಾರೆ, ಹಾಲಪ್ಪ ಅದೇ ಮನಸ್ಸಿಂದ ಕೆಲಸ ಮಾಡ್ತಾರ ಪಕ್ಷಕ್ಕೆ?
ಈಗೇನು ನನಗೆ ಮುಖ್ಯವಾಗಿ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಏನು ತೀರ್ಮಾನ ತಗೊಳ್ತಾರೆ, ಯಾವ ಜವಾಬ್ದಾರಿನ ನೀನು ಮಾಡು ಅಂತಾರೆ, ಅದಕ್ಕೆ ಸಂಪೂರ್ಣವಾಗಿ.
ಎಲ್ಲ ಒಂದು ಮುದ್ದಹನುಮೇಗೌಡರು ನಿಮ್ಮನ್ನೇನು ಭೇಟಿ ಮಾಡಲಿಕ್ಕಿಲ್ಲ, ಅವರು ನಿಮ್ಮ ಸಹಾಯ ಕೇಳ್ಬೋದು ನಿಮಗೆ ಪಕ್ಷದಿಂದ ಅಥವಾ ನಿಮ್ಮ ಆಕಾಂಕ್ಷೆಗೆ ವಿರುದ್ಧವಾದ ಒಂದು ತೀರ್ಮಾನವನ್ನು ತೆಗೆದುಕೊಂಡಿದೆ ಅಂತೇಳಿ ನಿಮ್ಮ ಓಲೈಕೆ ಮಾಡುವಂಥದ್ದು ಇದೆಲ್ಲ ಆಗ್ಬೋದಾ ಅಂತ.
ನಾಳೆ ಸುರ್ಜಿವಾಲಾ ಅವರು, ರಣದೀಪ್ ಸಿಂಗ್ ಸುರ್ಜಿವಾಲಾ ಹಾಗೂ KC Venugopal ಅವರು ದೆಹಲಿಗೆ ಟೈಮ್ ಕೊಟ್ಟಿದ್ದಾರೆ, ಬರಲಿಕ್ಕೆ ಹೇಳಿದ್ದಾರೆ. ಅಲ್ಲಿ ಚರ್ಚೆ ಆಗೇ ಆಗುತ್ತೆ. ನಾನು ಅವಾಗ ಸ್ವಲ್ಪ ಪ್ರಶ್ನೆಗಳು ಕೇಳ್ತೀನಿ, ಏನಾಗಿತ್ತು, ಏನು ಸಮಸ್ಯೆ, ಏನು ತೊಂದರೆಗಳಿತ್ತು ಅಂತೇಳಿ. ಆಗ ನನಗೆ ಮುಂದಿನ ಅವಕಾಶಗಳು, ಮುಂದಿನ ಮಾರ್ಗ ಏನು ಅಂತೇಳಿ ಅವ್ರ ಕಡೆಯಿಂದ ನನಗೆ ಆದೇಶ ಬರ್ಬೋದು.
ಅಂದರೆ ನಿಮ್ಮಲ್ಲೇನು ಲೋಪದೋಷಗಳಿದೆ ಅದನ್ನು ಹೇಳಿ ಅಂತ ಹೈಕಮಾಂಡ್ ಬಳಿ ಕೇಳ್ತೀರಿ.
ಯಾವುದು ಲೋಪದೇಶ ಇಲ್ಲ.
ಎಲ್ಲ ಅವರು ಟಿಕೆಟ್ ನೀಡದೇ ಇರೋದಕ್ಕೆ ನಿಮ್ಮ
ಎಲ್ಲಿ ನಾನು ಏನಾದರೂ ಒಂದು ಕಾರಣ ಇರಬೇಕಲ್ಲ, ಅದನ್ನು ಕಾರಣ ಏನು?
ಅದನ್ನು ನೀವು ಧೈರ್ಯವಾಗಿ ಪ್ರಶ್ನೆ ಮಾಡ್ತೀರಿ.
ಹೌದು, ಏನಾದರೂ ಒಂದು ಕಾರಣ ಇರಬೇಕಲ್ಲ. ಈಗ ಭಾರತ್ ಜೋಡೋ ಕೊಟ್ಟರು AICCಯಿಂದ, ಇಡೀ ನಮ್ಮ ದೇಶಕ್ಕೆ ಮಾದರಿಯಾಗಿ ಒಂದು ಸಂಪೂರ್ಣ ಯಶಸ್ವಿಯಾಗಿ ಇಲ್ಲಿ ನಡೆಸ್ಕೊಟ್ವಿ. 4 ರಾತ್ರಿ 5 ಹಗಲು ಅಷ್ಟು ಚೆನ್ನಾಗಿ ಇದನ್ನು ವೈಭವಪೂತವಾಗಿ ಅದನ್ನು ನಡೆಸ್ಕೊಟ್ವಿ. ಅದನ್ನು ಎಲ್ಲ ನೋಡಿದ್ದಾರೆ ಅವರು. ವಿಧಾನಸಭಾ ಚುನಾವಣೆಯಲ್ಲಿ 7 ವಿಧಾನಸಭಾ ಕ್ಷೇತ್ರಗಳು ಜವಾಬ್ದಾರಿ ಕೊಟ್ಟಿದ್ರು. 7ಕ್ಕೆ 7 ನಮ್ಮ ಕಡೆ ಯಾವ್ದು ಕೊಟ್ಟಿದ್ರು, ಗೆದ್ದರು.
ಸರ್, ಯಾರೇನೇ ಹೇಳಲಿ, ರಾಜಕಾರಣದಲ್ಲಿ ಒಂದು ಜಾತಿ ಮಾನದಂಡ ಆಗುತ್ತೆ, ಎರಡನೇದು ಆರ್ಥಿಕವಾಗಿ ಸಬಲರು, ದುಡ್ಡಿದೆಯಾ ಗಂಟಿದೆಯಾ ಅನ್ನೋದು ಎರಡನೇ ಮಾನದಂಡ ಆಗುತ್ತೆ, ಮೂರನೇದಾಗಿ ವ್ಯಕ್ತಿಯ ಪಾಪ್ಯುಲಾರಿಟಿ. ಈ ಮೂರೂ ಹಾಲಪ್ಪಗಿಲ್ಲ ಅಂತಲ್ಲ ಹೇಗೆ?
ನಾನು ಸಮುದಾಯದ ಎಲ್ಲೆ ಮೀರಿ ಕೆಲಸ ಮಾಡ್ತಾಯಿದ್ದೀನಿ. ಹಾಗೆ ಲೆಕ್ಕಾಚಾರ ತೊಗೊಂಡ್ರೆ ಸಮುದಾಯದ 4 ಲಕ್ಷ ಓಟು ತುಮಕೂರಲ್ಲಿ ಇದೆ. ಹಾಗೇನೆ ಎಲ್ಲ ಸಮುದಾಯದವರು ನನ್ನ ಪ್ರೀತಿ ಮಾಡ್ತಾರೆ. ನಾನು ಹಾಗೇನೆ ಅವ್ರ ಜೊತೆ ಯಾವತ್ತೂ ನಾನು ಇದ್ದೀನಿ, ಕೆಲಸ ಮಾಡಿಕೊಂಡೇ ನಾನೀಗ ಹೋಗ್ತಾ ಇದ್ದೀನಿ. ನಾನು
ನಿಮ್ಮ ಹಿರಿಯ ನಾಯಕರೇ ಮಾತಾಡಿದರು ಮೊನ್ನೆ, ಯಾರದು ಹಾಲಪ್ಪ?
ಅವರು ತೀರ್ಥರೂಪ ಸಮಾನರು, ಹಿರಿಯರು. ಅವರು ಯಾವ ಸಂದರ್ಭದಲ್ಲಿ ಆ ಮಾತುಗಳನ್ನ ಹೇಳಿದಾರೋ ಇಲ್ಲ, ಇವತ್ತೆಲ್ಲ ನಾಳೆ ಸರಿ ಹೋಗುತ್ತೆ.
ಅಲ್ಲ, ಇನ್ನೊಂದು ಮಾತು ಹೇಳಿದರು, ಮಾಧ್ಯಮಗಳಲ್ಲಷ್ಟೇ ಹಾಲಪ್ಪನ ಪ್ರಚಾರ, ನೀವಷ್ಟೇ ಅದನ್ನು
ಜನಸಾಮಾನ್ಯರು ನನ್ನ ಬಗ್ಗೆ ಮಾತಾಡೋದು, ವಿದ್ಯಾರ್ಥಿಗಳು, ಯುವಕರುಗಳು ನನ್ನ ಬಗ್ಗೆ ಚರ್ಚೆ ಮಾಡೋದು ಎಲ್ಲರ ಕಿವಿಗೂ ಹೋಗಿದೆ. ಯಾರೋ ಹೊಟ್ಟೆ ಕಿಚ್ಚಿಗೆ, ಅಸೂಯೆಗಳಿಗೆ, ಬಟ್ಟಂಗಿಗಳು ಅವ ಹೇಳಿಕೆಗಳು ಅವರಿಗೆ ಗಮನಕ್ಕೆ ಹೋಗಿರ್ಬೋದು. ಆತ್ಮಸಾಕ್ಷಿಯಾಗಿ ನಾನು ಕೆಲಸ ಮಾಡಿದ್ದೀನಿ. ಆ ತೃಪ್ತಿ ಇದೆ ನನಗೆ.
ಇಂಡೈರೆಕ್ಟ್ಲಿ ಮೀಡಿಯಾ ಟೈಗರ್ ಅನ್ನೋ ಲೆಕ್ಕದಲ್ಲಿ ಹೇಳಿದರು.
ಯಾವುದೇ ಕಾರಣಕ್ಕೂ ಇಲ್ಲ, ನಾ ಯಾವತ್ತೂ ಅದರಿಂದ ದೂರನೇ.
ಅಂದರೆ ನೀವು ನಿಮಗೆ ಕೊಟ್ಟಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ಶ್ರದ್ಧೆಯಿಂದ ಮಾಡಿದಿರಿ, ಅದನ್ನು ಪಕ್ಷ ಗುರುತಿಸಿಲ್ಲ ಅನ್ನೋ ನೋವಿದೆಯಾ?
ಹೌದು, ಇದ್ದೇ ಇದೆ. ನಾನು ಕೆಲಸ ಮಾಡಿರೋದಕ್ಕೆ ತಕ್ಕದಾಗಿ ಪ್ರತಿಫಲ ನನಗೆ ಸಿಗಬೇಕಾಗಿತ್ತು. ಆ ಅಪೇಕ್ಷೆಯಲ್ಲಿ ಈಗಲೂ ಇದ್ದೀನಿ ನಾನು.
ಓಕೆ, ಮುಂದೆ ಪಕ್ಷ ವಿರೋಧಿ ಚಟುವಟಿಕೆ ಅಥವಾ ಪಕ್ಷ ತೊರೆಯೋದು ಈ ರೀತಿ ಏನಾದರೂ ಹಾಲಪ್ಪ ಅವ್ರ ನಿರ್ಧಾರಗಳಿದೆಯಾ?
ನಾನೊಬ್ಬ ಪಕ್ಷದ ಪ್ರಧಾನ ಕಾರ್ಯದರ್ಶಿಯಾಗಿ, ಹಿಂದೆ ಒಂದು ಕೌಶಲ್ಯ ಅಭಿವೃದ್ಧಿ ನಿಗಮಕ್ಕೆ ಅಧ್ಯಕ್ಷನಾಗಿ ಪಕ್ಷ ನನಗೆ ಅವಕಾಶಗಳು ಕೊಟ್ಟಿದ್ದಾರೆ. ಈಗಲೂ ಸಹಿತ ಆ ದೃಢ ಸಂಕಲ್ಪದಲ್ಲೇ ನಾನಿದ್ದೀನಿ. ಹೌದು, ನನಗೆ ಕೊಟ್ಟೆ ಕೊಡ್ತಾರೆ ಅಂತ ಆಶಾಭಾವನೆ.
ಟಿಕೆಟ್ ಅನೌನ್ಸ್ ಮಾಡೋದಕ್ಕೂ ಮುಂಚೆ ಹಾಲಪ್ಪ ಅವ್ರನ್ನ ಕರೆದು ಯಾರಾದರೂ ಮಾತಾಡಿದ್ರಾ ಸರ್, ನಿಮ್ಗೆ ಈ ಬಾರಿ ಕೊಡಲ್ಲ, ಮುಂದೆ ಅವಕಾಶ ಮಾಡ್ತೀವಿ?
ಹೌದು, ಸುರ್ಜಿವಾಲಾ ಅವರು ಹಾಗೂ KC Venugopal ಅವರು ಮಾತಾಡಿದ್ದಾರೆ. ಹಾಗೆಯೇ ಇಲ್ಲಿ ನನ್ನ ಭೇಟಿ ನಿರಂತರವಾಗಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರುಗಳ ಜೊತೆ ಯಾವತ್ತೂ ಇದೆ.
ನೀವು ಅವಾಗ ಕೇಳಿಲ್ವಾ ಸರ್, ಯಾವ ಕಾರಣಕ್ಕೆ ನಮಗೆ ನಿರಾಕರಿಸ್ತಿದ್ರ ಟಿಕೆಟ್ ಅಂತ?
ಇಲ್ಲ, ಅದ್ರ ಬಗ್ಗೆನೇ ನಾಳೆ ಚರ್ಚೆಗೆ ಕರೆದಿದ್ದಾರೆ ಡೆಲ್ಲಿಗೆ, ಅಲ್ಲಿ ಹೋಗಿ ಭೇಟಿ ಮಾಡ್ತಾ ಇದ್ದೀನಿ.
ಅಲ್ಲ, ನಿಮ್ಮ ಸಂಸತ್ ಚುನಾವಣೆಯ ತಯಾರಿ ಸುಮಾರು 2 ವರ್ಷಗಳಾಯಿತು ಅನಿಸುತ್ತೆ ಅಲ್ವಾ?
5.5 ವರ್ಷ ಮಾನ್ಯ ದೇವೇಗೌಡರು ಕಾಂಗ್ರೆಸ್ ಹಾಗೂ JDSನ ಇಲ್ಲಿ ಅಭ್ಯರ್ಥಿ ಆದಾಗಿಂದಲೂ ಜವಾಬ್ದಾರಿ ನನಗೆ ಕೊಟ್ಟಿದ್ದರು. ಅಷ್ಟು ಚೆನ್ನಾಗಿ ಅವತ್ತು ಹಗಲು ರಾತ್ರಿ ಇಲ್ದಂಗೆ ಅವತ್ತು ಕೆಲಸ ಮಾಡಿದ್ವಿ. ಈಗಲೂ ಅಷ್ಟೇ.
ನೀವು ವಿಧಾನಸಭೆ ಬಿಟ್ಟು ಸಂಸತ್ ಯಾಕೆ ಸರ್ ಇಚ್ಛೆ ಪಟ್ರಿ ನೀವು?
ಅದಕ್ಕೆ ಈಗ ನನ್ನ ಇದ್ದಿದ್ದು ವ್ಯಾಪ್ತಿ ಜಿಲ್ಲೆಗೆ ಏನಾದರೂ ಅನುಕೂಲ ಮಾಡಿಕೊಡ್ಬೇಕು. ಇಲ್ಲಿ ನಾನು ನೋಡ್ತಾ ಇದ್ನಲ್ಲ, ರೈತರುಗಳದು, ಜನಸಾಮಾನ್ಯರದು, ಅದರಲ್ಲೂ ವಿದ್ಯಾರ್ಥಿಗಳಿಗೆ ಏನಾದರೂ ಇಲ್ಲ ಅನುಕೂಲಗಳು ಕಲ್ಪಿಸ್ಕೊಡ್ಬೇಕು.
ಹಾಲಪ್ಪ ಈ ವಿಚಾರನ ಚಾಲೆಂಜಾಗಿ ತಗೊಳ್ತಾರೆ.
ಇದ್ದಿದ್ದು ಹೌದು, ಅದಕ್ಕೆ ಸವಾಲಾಗಿ ಸ್ವೀಕಾರ ಮಾಡಿ ನಾನು ಇದರಿಂದ ಹೊರಹೊಮ್ಮೆ ಹೊಮ್ತೀನಿ.
ಭವಿಷ್ಯದಲ್ಲೊಮ್ಮೆ ನಾಯಕರಾಗ್ತೀರ?
ಈಗಾಗಲೇ ನಾಯಕರಾಗಿದ್ದೀನಿ.
ಅಲ್ಲ, ಆಯ್ಕೆ ಆಗ್ತೀರಾ?
ಒಂದು ಆಯ್ಕೆ ಆಗೋ ಮುಖಾಂತರ ಅದು ಸಾಧನೆ ಮಾಡಿ ತೋರಿಸ್ತೀನಿ.
ಓಕೆ, ಇದು ನಿಮಗೆ ಬದುಕಿನ ಒಂದು ದೊಡ್ಡ ಸವಾಲು ಈ ಸಂದರ್ಭ.
ಹೌದು, ಹೌದು.
ಬಟ್ ನೋವಾಗಿದೆಯಾ ಸರ್ ನಿಮಗೆ, ನಿಮ್ಮ ಬೆಂಬಲಿಗರಿಗೆ, ನಿಮಗೆ?
ಹೇಳಿದಲ್ಲ, ನಾನು ಒಬ್ಬ ಮಾನವ, ಮನುಷ್ಯತ್ವ, ನನಗೂ ವ್ಯಕ್ತಿತ್ವವನ್ನು ಇಲ್ಲಿ ತನಕ ರೂಪಿಸ್ಕೊಂಡಿದ್ದೀನಿ. ಈಗಲೂ ಅದನ್ನು ಚಾಲೆಂಜ್ ತಗೊಂಡು ಇದರಿಂದ ಹೊರಹೊಮ್ಮೆ ಹೋಗ್ತೀನಿ.
ಓಕೆ.